ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ಲಿಂಗಾಯ ನಮಃ. ಊರ್ವಿಯೊಳಗೆ ನಾರ್ವಿಯೋರ್ವರು ಮೇರು ಶಕ್ತಿ ಹೇರಿ ತಂದರು. ಅಬ್ಬರದ ಭಾರನಿವರೊಬ್ಬರೇ ಹೊತ್ತಿಹರು. ಅಬ್ಬರದ ಭಾರವಿ ನಿವರೊಬ್ಬರೇ ಹೊತ್ತಿಹರು. ದಿಬ್ಬಣವ ನೋಡಿರೆ, ನೀವು ದಿಬ್ಬಣವ ನೋಡಿರೆ. ನೇರ ಬಸವಾಕ್ಷರವ ಸಾರಿ ಹೇಳಿದವರಿವರು. ಮೂಲ ತತ್ವಕ್ಕೆ ರೂಪ ತಂದವರಿವರು. ಇವರೇರಿ ಹೋಗುತಿಹ ಮಾರ್ಗದ ಮಧ್ಯದಿ ನೆರೆದ ದಿಬ್ಬಣವ ನೋಡಿರೆ, ನೀವು ದಿಬ್ಬಣವ ನೋಡಿರೆ. ಉಬ್ಬಿ ಹೋಯಿತು ಜಗವು ತತ್ವದ ಸುಗ್ಗಿಯಲಿ. ಉಬ್ಬಿ ಹೋಯಿತು ಜಗವು ತತ್ವದ ಸುಗ್ಗಿಯಲಿ. ಮಿಂದು ಮೆದ್ದರು ಎಲ್ಲ ಇವರ ಅನುಭಾವದ ಜ್ಞಾನದಲ್ಲಿ. ಮಿಂದು ಮೆದ್ದರು ಎಲ್ಲ ಇವರ ಅನುಭಾವದ ಜ್ಞಾನದಲ್ಲಿ. ದಿನವೆಲ್ಲ ಶಿವರಾತ್ರಿ, ಜಗವೆಲ್ಲ ಬಸವಮಯ. ದಿನವೆಲ್ಲ ಶಿವರಾತ್ರಿ, ಜಗವೆಲ್ಲ ಬಸವಮಯ. ಸಾಗಿ ಬಂದ ಶರಣರ ದಿಬ್ಬಣವ ನೋಡಿರೆ, ನೀವು ದಿಬ್ಬಣವ ನೋಡಿರೆ. ದಿಬ್ಬಣವ ನೋಡಿರೆ, ನೀವು ದಿಬ್ಬಣವ ನೋಡಿರೆ. ರಜತ ಸಂಭ್ರಮದ ರಾಶಿಕೂಟದಲ್ಲಿ, ರಜತ ಸಂಭ್ರಮದ ರಾಶಿಕೂಟದಲ್ಲಿ, ಗಣಲಿಂಗ ಘನಲಿಂಗ ರೂಪದಲ್ಲಿ ಬಯಲಾಗಿ ಬಯಲ ಸುದ್ದಿಯ ಸಾರಿ ಹೇಳ್ದ ಶರಣ ಮೇಳದ ಘನವ ಸಾರಿ ಬರುತಿಹ ದಿಬ್ಬಣವ ನೋಡಿರೆ, ನೀವು ದಿಬ್ಬಣವ ನೋಡಿರೆ. ಕೋಟಿ ಮನದ ಕೂಟವಿದು ಸಾಟಿ ಇಲ್ಲವೋ ಇದಕ್ಕೆ. ಕೋಟಿ ಮನದ ಕೂಟವಿದು ಸಾಟಿ ಇಲ್ಲವೋ ಇದಕ್ಕೆ. ದಂಡಿನ ಮೇಳ ಅನುಭಾವದಡಿಗೆಯ ಸಾರ. ದಂಡಿನ ಮೇಳ ಅನುಭವದಡಿಗೆಯ ಸಾರ. ಶಿಸ್ತು ಸೌಮ್ಯದ ಜೊತೆಗೆ ಮುಕ್ತಿ ಪದವಿಗೆ ಸಂದ. ಶಿಸ್ತು ಸೌಮ್ಯದ ಜೊತೆಗೆ ಮುಕ್ತಿ ಪದವಿಗೆ ಸಂದ ದಿಬ್ಬಣವ ನೋಡಿರೆ, ನೀವು ದಿಬ್ಬಣವ ನೋಡಿರೆ. ಕರೆದಿಹರು ಮಾತಾಜಿ ನೆರೆದಿಹ ಸಮೂಹವನು. ಕರೆದಿಹರು ಮಾತಾಜಿ ನೆರೆದಿಹ ಸಮೂಹವನು. ಬೆರೆಸಿಹರು ಲಿಂಗದ ಒಲಿ ಗುರುಬಸವ ಕ್ಷೇತ್ರದಲ್ಲಿ. ಬೆರೆಸಿಹರು ಲಿಂಗದಲ್ಲಿ ಗುರುಬಸವ ಕ್ಷೇತ್ರದಲ್ಲಿ. ಜಯ ಘೋಷ ಘೋಷಣೆಯ ವಿಜಯದ ಹಾದಿಯಲಿ. ಜಯ ಘೋಷ ಘೋಷಣೆಯ ವಿಜಯದ ಹಾದಿಯಲಿ ನಡೆದು ಬಂದಿಹ ಪೂಜ್ಯ ಮಾತಾಜಿಯ ದಿಬ್ಬಣವ ನೋಡಿರೆ, ನೀವು ದಿಬ್ಬಣವ ನೋಡಿರೆ. ದಿಬ್ಬಣವ ನೋಡಿರೆ, ನೀವು ದಿಬ್ಬಣವ ನೋಡಿರೆ. ಮಣಿಹ ಪೂರೈಸ ಬಂದ ದೈವಿ ಸಂಕಲ್ಪಕ್ಕೆ ಸಂದ. ಮಣಿಹ ಪೂರೈಸ ಬಂದ ದೈವಿ ಸಂಕಲ್ಪಕ್ಕೆ ಸಂದ. ಮಂಗಳ ಬೆಳಕನು ಮರ್ತ್ಯಕ್ಕೆ ಮಂಗಳ ಬೆಳಕನ್ನು ತಂದ.
ಮಹಾಮಂಗಳ ಮೂರ್ತಿ ಮಾತಾಜಿಗೆ ಶರಣು ಶರಣೆನ್ನಲು ಬಂದ ದಿಬ್ಬಣವ ನೋಡಿರೆ, ನೀವು ದಿಬ್ಬಣವ ನೋಡಿರೆ, ದಿಬ್ಬಣವ ನೋಡಿರೆ, ನೀವು ದಿಬ್ಬಣವ ನೋಡಿರೆ. ಮಣಿಹ ಪೂರೈಸ ಬಂದ ದೈವಿ ಸಂಕಲ್ಪಕ್ಕೆ ಸಂದ, ಮತ್ಯಕ್ಕೆ ಮಂಗಳ ಬೆಳಕನ್ನು ತಂದ ಮಂಗಳ ಮಹಾಮಂಗಳ ಮೂರ್ತಿ ಮಾತಾಜಿಗೆ ಶರಣು ಶರಣೆನ್ನಲು ಬಂದ ದಿಬ್ಬಣವ ನೋಡಿರೆ, ನೀವು ದಿಬ್ಬಣವ ನೋಡಿರೆ, ದಿಬ್ಬಣವ ನೋಡಿರೆ, ನೀವು ದಿಬ್ಬಣವ ನೋಡಿರೆ. ಕೆ ವೀರೇಶ್, ಬಸವಗಂಗೋತ್ರಿ. ಶರಣು ಶರಣಾರ್ಥಿಗಳು.